Welcome back to my YouTube channel. ಇವತ್ತು ಏನು ವಿಶೇಷ ಅಂತಂದರೆ, ನಮ್ಮ ಪಾಪು ಬರ್ಡೇ ಅಂತೇಳಿ ಚಿಕ್ಕ ತಿರುಪತಿಗೆ ಬಂದಿದ್ದೀವಿ. ಓ, ಅಲ್ಲಿ ಚಿಕ್ಕಿ, ಓ ಚಿಕ್ಕಿ ನೋಡ್ತಾ ಇದೆಯಾ?
ನನಗೆ ಬ್ಯಾಂಗ್ಳೂರಲ್ಲಿ ಆಫೀಸಿಗೆ ಕರೆದಿದ್ದಾರೆ ಅಂತೇಳಿ ನಾನು ಬಂದಿದ್ದೆ. ನಂಗೆ ಆ್ಯಕ್ಚುಲಿ ವರ್ಕ್ ಫ್ರಮ್ ಹೋಮ್ ಇರೋದು. ಆಫೀಸಿಗೆ ಕರೆದಿದ್ದಾರೆ ಅಂತೇಳಿ ಅದೇ ಟೈಮಲ್ಲಿ ನಮ್ಮ ಪಾಪು ಬರ್ಡೇನೂ ಇತ್ತು. ಹಾಗಾಗಿ ಚಿಕ್ಕ ತಿರುಪತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಮನೇಲಿ. ಯಾವತ್ತೂ ನಾನು ಹೋಗಿಲ್ಲ, ಬಟ್ ಕೇಳಿದ್ದೆ ಚಿಕ್ಕ ತಿರುಪತಿ ದೇವಸ್ಥಾನ ಅನ್ನೋದಿದೆ ಅಂತ ಅನ್ನೋದು ಗೊತ್ತಿತ್ತು. ಹಾಗಾಗಿ ನಾನು ಯಾವತ್ತೂ ಹೋಗಿರ್ಲಿಲ್ಲ ಅಂತೇಳಿ ಹ್ಞೂ ಹೋಗೋಣ ಅಂದ್ಕೊಂಡೆ. ನಂಗೆ ಆಫೀಸ್ ಟೈಮಿಂಗ್ಸ್ ಬಂದು ಫೋರ್ ತರ್ಟಿಗೆ, ಒಂದು ತ್ರೀ ಓ ಕ್ಲಾಕ್ ತ್ರೀ ತರ್ಟಿ ಅಷ್ಟೊತ್ತಿಗೆಲ್ಲ ನನ್ನ ಪಿಕಪ್ ಮಾಡಿಬಿಡ್ತಾರೆ ಕ್ಯಾಬ್ ಅವರು. ಹಾಗಾಗಿ ಬೇಗ ಹೋಗಿ ಬಂದ್ಬಿಡೋಣ ಅನ್ನೋ ಪ್ಲಾನಲ್ಲೇ ನಾವು ಟೆಂಪಲ್ ಕಡೆ ಹೊರಟ್ವಿ. ನಾವು ಟೆಂಪಲಿಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ ಒಂದೂವರೆ ಆಗಿಬಿಟ್ಟಿತ್ತು ಟೈಮು. ಹೋಗಿದ ತಕ್ಷಣ ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡಿಸ್ಕೊಂಡು ಮತ್ತು ಸುತ್ತ ದೇವಸ್ಥಾನ ಎಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು, ದೇವಸ್ಥಾನ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ತಿರುಪತಿ ಇಷ್ಟು ದೊಡ್ಡದು, ಅಷ್ಟು ಜನ ಎಲ್ಲ ಇರ್ತಾರೆ, ಈ ಚಿಕ್ಕ ತಿರುಪತಿ ಇಲ್ಲೂ ತುಂಬ ಜ ಅಂದರೆ ಚಿಕ್ಕ ತಿರುಪತಿ ಅಂದರೆ ತುಂಬ ಜನ ಇರ್ತಾರೆ ಅಂದ್ಕೊಂಡೆ. ಹಾಗೆಲ್ಲ ಏನೂ ಇರಲಿಲ್ಲ. ನಾನು ಕೇಳ್ಪಟ್ಟಿದ್ದ ಮಟ್ಟಿಗೆ ಸಂಡೇ ಟೈಮ್ ಅಂತ ಜನ ಇರ್ತಾರೆ ಅಂತ ಗೊತ್ತಾಯಿತು. ನಾನು ಹೋಗಿದ್ದು ವೀಕ್ ಡೇಸಲ್ಲಿ ಮಧ್ಯ, ಹಾಗಾಗಿ ಅಷ್ಟೊಂದು ರಶ್ ಏನೂ ಇರಲಿಲ್ಲ ನಮಗೆ, ಆರಾಮಾಗಿ ದರ್ಶನ ಮುಗೀತು. ಹಾಗೆ ದೇವಸ್ಥಾನ ಸುತ್ತ ತಿರ್ಕೊಂಡು ಬರಬೇಕಾದ್ರೆ ಪಾಪು ಜೊತೆ ಫೋಟೋಸ್ ಎಲ್ಲ ತೊಗೊಂಡು ಮಾತಾಡಿಕೊಂಡು ಹಾಗೆ ಫ್ಯಾಮಿಲಿ ಟೈಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ. ಬೇಗ ಬೇಗ ಹೋಗ್ಬಿಡೋಣ ಅಂಥೇಳಿ ಅಣ್ಣನಿಗೆ ಹೇಳಿ ಕಾರ್ ತೆಗೆಸ್ದೆ. ನಾವು ರಿಟರ್ನ್ ಹೊರಡೋಷ್ಟೊತ್ತಿಗೆ ಕ್ಯಾಬ್ ಡ್ರೈವರು ಅಣ್ಣನೂ ಫೋನ್ ಮಾಡಿದ್ರು. ನಾನು ಹೇಳ್ದೆ ಈ ಟೈಮಿಂಗ್ಸಿಗೆ ಬರ್ತೀನಿ ಅಣ್ಣ, ಒಂದು ಫೈವ್ ಟೆನ್ ಮಿನಿಟ್ಸ್ ಲೇಟ್ ಆಗುತ್ತೆ ಅಂತ. ಬಟ್ ಡ್ಯೂ ಟು ಟ್ರಾಫಿಕ್ ತುಂಬ ತುಂಬ ಲೇಟ್ ಆಗೋಯಿತು. ಫೈನಲ್ ಮಿನಿಟ್ಸಲ್ಲಿ ತುಂಬ ಸ್ವಲ್ಪ ದೂರ ಹೋಗಿನೇ ಪಿಕಪ್ ಆದಂಗೆ ಆಯಿತು. ಹೋಗೋಷ್ಟೊತ್ತಿಗೆ ತುಂಬ ಮಳೆ ಕೂಡ ಬರ್ತಾಯಿತ್ತು, ಮೋಡ ಮುಚ್ಕೊಂಡು. ಆ್ಯಸ್ ಯೂಶ್ವಲಿ ಆಫೀಸ್ಗೆ ಹೋಗಿ ರೀಚ್ ಆದೆ.